ಹಲೋ ಎವ್ರಿ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ ನಿಮ್ಮನೇಲೇನಾದರೂ ಈ ರೀತಿ ಹಳೆಯದಾಗಿರುವಂತಹ ಪ್ಯಾಂಟ್ಗಳಿದ್ದರೆ ನೋಡಿ ನೈಟೆಲ್ಲ ಮನೇಲಿ ಹಾಕ್ತಾರಲ್ಲ ಆ ರೀತಿ ಪ್ಯಾಂಟ್ಗಳಿದ್ದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕ್ಲಿಕ್ಕೆ ಹೋಗಲೇಬೇಡಿ ನೋಡಿ ನಾನಿಲ್ಲಿ ಉಪಯೋಗಿಸ್ತಾ ಇರೋದು ನೋಡಿ ಈ ರೀತಿ ಪ್ಯಾಂಟನ್ನು ಹಳೇದಾಗಿದೆ ಅಂತ ಹೇಳಿ ನಾವೇನು ಮಾಡ್ತೀವಿ ಕೆಲವೊಂದನ್ನು ಉಪಯೋಗಿಸೋಕ್ಕೆ ಆಗೋದೇ ಇಲ್ಲ ಹೊಲಿಗೆ ಬಿಡ್ತು ಅಂತನೋ ಅಥವಾ ಏನಾದರೂ ಕಲೆ ಹತ್ತಿದೆ ಅಂತ ಹೇಳಿ ಅಥವಾ ಹಳೇದಾಯಿತು ಅಂತ ಹೇಳಿ ನಾವು ಮ ಪ್ಯಾಂಟ್ಗಳನ್ನು ಅಥವಾ ಟಿ ಶರ್ಟ್ಸ್ಗಳನ್ನು ಹಾಗೆ ಹಾಕ್ಕೊಳ್ಳೋದೆ ಬಿಟ್ಬಿಡ್ತೀವಿ ನೋಡಿ ಇದು ಹೊಲಿಗೆ ಬಿಚ್ಚಿದೆ ಸೊ ಹಾಗಾಗಿ ನಾನೇನು ಮಾಡ್ತಾ ಇದ್ದೀನಿ ಎಷ್ಟು ಹೊಲಿಗೆ ಹಾಕಿದ್ರೂ ಕೂಡ ಮತ್ತೆ ಮತ್ತೆ ಹೊಲಿಗೆ ಬಿಚ್ಚೋದ್ರಿಂದ ಇದನ್ನು ಹಾಕೋಕೆ ಆಗ್ತಾ ಇಲ್ಲ ಹಾಗಾಗಿ ನಾನಿಲ್ಲಿ ನಿಮಗೆ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಇದನ್ನು ಯಾರು ಬೇಕಾದರೂ ಫಟಾಫಟ್ ಅಂತ ಹೇಳಿ ಆರಾಮಾಗಿ ರೆಡಿ ಮಾಡಿ ಬಿಡಬಹುದು ನಿಮಗೂ ಕೂಡ ಈಸಿ ಆಗುತ್ತೆ ತುಂಬ ಶ್ರಮನೂ ಬೇಕಾಗಿಲ್ಲ ಹಾಗೆಯೇ ತುಂಬ ಬಟ್ಟೆಗಳು ಕೂಡ ಬೇಕಾಗಿಲ್ಲ ಕೇವಲ ಇದೊಂದೇ ಪ್ಯಾಂಟ್ ಇದ್ದರೆ ಸಾಕು ಸಖತ್ತಾಗಿರುವಂತಹ ಒಂದು ವಸ್ತುನ ರೆಡಿ ಮಾಡಿಬಿಡಬಹುದು ನೋಡಿ ಮಿಡಲ್ನಲ್ಲಿ ಒಂದು ಇದು ಗೆರೆ ಟೈಪ್ ಇದೆಯಲ್ಲ ಮಿಡಲ್ನಲ್ಲಿ ಅಟ್ಯಾಚ್ ಆಗಿದೆಯಲ್ಲ ಅಲ್ಲಿ ನೀವೇನು ಮಾಡಬೇಕಾಗತ್ತೆ ಇದನ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ ನೋಡಿ ಹೀಗೆ ಇದನ್ನು ಪೂರ್ತಿಯಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಎರಡು ಭಾಗ ಆ ಕಡೆ ಒಂದು ಪ್ಯಾಂಟಿನ ಕಾಲಿಂದು ಹಾಗೆ ಈ ಕಡೆದೊಂದು ಎರಡೂ ಕಡೆಯೂ ಕೂಡ ನಾನೀಗ ಕಟ್ ಮಾಡಿಕೊಂಡು ಎರಡು ಮಾಡ್ತಾ ಇದ್ದೀನಿ ಇದರಲ್ಲಿ ಹಾಗೆಯೇ ಇದು ಮಿಡಲಲ್ಲಿ ಇಲ್ಲಿ ಜಾಯಿಂಟ್ ಆಗಿರೋದ್ರಿಂದ ಅದರ ಮೇಲುಗಡೆನೇ ನೀವು ಕಟ್ ಮಾಡೋದ್ರಿಂದ ಸಲೀಸಾಗಿ ಕಟ್ ಮಾಡಿಬಿಡ್ಬೋದು ನೋಡಿ ನಾನು ಇದನ್ನು ಕಟ್ ಮಾಡಿ ತಗೋಬರ್ತೀನಿ ನೋಡಿ ಇವಾಗ ನಾನು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ ನಂತರ ನೀವೇನು ಮಾಡಬೇಕು ಅಂದರೆ ನೋಡಿ ಹೀಗೆ ಉಲ್ಟಾ ಏನಾದರೂ ಆಗಿದ್ರೆ ಅದನ್ನು ಸೀದಾ ಮಾಡ್ಕೊಳ್ಳಿ ನೋಡಿ ಇಲ್ಲಿ ಎಲಾಸ್ಟಿಕ್ ಇರೋದ್ರಿಂದ ತುಂಬಾ ಚೆನ್ನಾಗಾಗುತ್ತೆ ಹಾಗೆಯೇ ಇದನ್ನು ಸೀದಾ ಇರೋದನ್ನು ನೋಡಿ ಉಲ್ಟ ಮಾಡಿಕೊಂಡು ನಾನು ಇಲ್ಲೇನು ಹೊಲಿಗೆ ಬಿಚ್ಚಿದೆಯಲ್ಲ ಇದೇನು ಹೊಲಿಗೆ ಇಲ್ಲಲ್ಲ ಅಲ್ಲಿ ಮಾತ್ರ ನಾನು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ ಸೈಡಿಗೆ ಮಾತ್ರ ಬೇರೆ ಇನ್ನೆಲ್ಲೂ ಇಲ್ಲ ಸೈಡಿಗೆ ಎಲ್ಲಿ ಇದು ಹೊಲಿಗೆ ಬಿಚ್ಚಿದೆಯಲ್ಲ ಅಲ್ಲಿ ಮಾತ್ರ ಹೊಲಿಗೆ ಹಾಕ್ಕೊಂತಿದ್ದೀನಿ ಈಗ ಏನು ಮಾಡ್ತಿದ್ದೀನಿ ಅಂದರೆ ನಿಮ್ಮ ಮನೇಲಿ ಏನಾದರೂ ದಿವಾನ್ ಕಾಟಿದ್ರೆ ಅದಕ್ಕೆ ನಿಮ್ಮ ಹತ್ರ ಈ ರೀತಿ ದಿವಾನ್ ಕಾಟಿನ ಪಿಲ್ಲು ಉದ್ದವಾಗಿರುವಂತಹ ಪಿಲ್ಲು ಇಲ್ಲ ಅಂದರೆ ಚಿಂತೆ ಮಾಡಬೇಕಾಗಿಲ್ಲ ಪಿಲ್ಲು ಬೇಕು ಅಂತಲೇ ಏನಿಲ್ಲ ನಾನೀಗ ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ರೆಡಿ ಮಾಡಿದರೆ ಫಟಾಫಟ್ ಅಂತ ಹೇಳಿ ಐದೇ ನಿಮಿಷದಲ್ಲಿ ದಿವಾನ್ ಕಾರ್ಟಿನ ಉದ್ದವಾಗಿರುವಂತಹ ಪಿಲ್ಲುನ ರೆಡಿ ಮಾಡಿ ಬಿಡಬಹುದು ಅಥವಾ ಈ ರೀತಿ ಪಿಲ್ಲೋಗೆ ನೀವು ಈ ಬಟ್ಟೆನ ಹೀಗೆ ಹಾಕಿಬಿಟ್ಟು ನೀವು ಇದನ್ನು ಕವರ್ ರೀತಿಯೂ ಕೂಡ ಯೂಸ್ ಮಾಡಬಹುದು ಬಟ್ ನಾನಿಲ್ಲಿ ಈ ಪಿಲ್ಲುಗೆ ಹಾಕುವಂತಹ ಕವರ್ ರೀತಿ ತೋರಿಸ್ತಾ ಇಲ್ಲ ಕವರಾಗಿ ನಾನಿಲ್ಲಿ ಯೂಸ್ ಮಾಡ್ತಾ ಇಲ್ಲ ನೀವು ಕವರಾಗಿ ಕೂಡ ಇದನ್ನು ಯೂಸ್ ಮಾಡ್ಕೋಬಹುದು ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಎಲ್ಲೋ ಕಲರ್ ಬಟ್ಟೆಯಿಂದ ಹೊಳು ಸ್ಟಿಚ್ ಮಾಡಿರೋದು ಅದು ಕೂಡ ಈ ಹಿಂದೆ ವಿಡಿಯೋ ಹಾಕಿದ್ದೀನಿ ಇದನ್ನು ಕೂಡ ನಾನೇ ಮನೆಯಲ್ಲೇ ಸ್ಟಿಚ್ ಮಾಡಿರೋದು ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ ಈಗ ನೀವೇನು ಮಾಡಬೇಕು ನೋಡಿ ಸೈಡಿಗೆ ಕೂಡ ತೋರಿಸ್ತೀನಿ ಎಷ್ಟು ನೀಟಾಗಿ ನೀವು ಅಂಗಡಿಯಲ್ಲಿ ತಂದು ಹಾಕ್ತಿರುವಂತ ಕೂಡ ನೋಡಿ ಹೀಗೆ ಸ್ಟಿಚ್ ಮಾಡಿದ್ದೀವಿ ಸ್ಟ್ರೆಚಬಲ್ ಮೆಟೀರಿಯಲ್ ಆಗಿರೋದ್ರಿಂದ ಚೆನ್ನಾಗಿ ಆಗುತ್ತೆ ಅಂಗಡಿಯಲ್ಲಿ ತರಕೋದ್ರೆ ತುಂಬಾ ರೇಟ್ ಆಗುತ್ತೆ ಅಥವಾ ಬಟ್ಟೆ ಕೊಟ್ಟು ಹೋದರೂ ಕೂಡ ಅದು ಕೂಡ ರೇಟ್ ಆಗಿಬಿಡುತ್ತೆ ಅದೇ ನೀವು ಮನೆಯಲ್ಲಿ ಒಂದು ಮಿಷನ್ ಇಟ್ಕೊಂಡ್ರೆ ಆಯಿತು ಸಿಕ್ಕಾ ಬಟ್ಟೆ ಉಪಯೋಗಕ್ಕೆ ಬರುತ್ತೆ ನೋಡಿ ಈ ರೀತಿ ನಿಮ್ಮ ಮನೇಲಿ ಏನಾದರೂ ಹಳೆ ಬಟ್ಟೆಗಳಿದ್ದರೆ ಅವುಗಳನ್ನು ವೇಸ್ಟ್ ಅಂತ ಬಿಸಾಕ್ಲಿಕ್ಕೆ ಹೋಗಲೇಬೇಡಿ ತುಂಬ ಉಪಯೋಗಕ್ಕೆ ಬರುತ್ತೆ ನಮ್ಮ ಚಾನಲ್ನ ಒಮ್ಮೆ ನೋಡಿ ಹಳೆ ಬಟ್ಟೆಗಳನ್ನು ಯಾವ್ಯಾವ ರೀತಿ ಉಪಯೋಗಿಸ್ಬೋದು ಅಂತ ಹೇಳಿ ನಾವು ಆಲ್ರೆಡಿ ತುಂಬ ವಿಡಿಯೋಸ್ ಹಾಕಿದ್ದೀವಿ ಯಾರು ನೋಡಿಲ್ವ ಒಮ್ಮೆ ನಮ್ಮ ಚಾನಲ್ನ ಪ್ಲೇ ಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು ನೋಡಿ ಈ ರೀತಿ ಬೆಡ್ಶೀಟ್ಗಳು ಕೆಲವೊಂದು ಸರಿ ಹಳೇದಾಯಿತು ಅಂತಲೋ ಅಥವಾ ವೇಸ್ಟ್ ಅಂತ ಹೇಳಿ ಅಥವಾ ಬೆಚ್ಚಗಾಗಲ್ಲ ಅಂತ ಹೇಳಿ ನಾವು ಹಾಗೆ ಬಿಟ್ಬಿಟ್ಟಿರ್ತೀವಿ ಅಲ್ವಾ ಆ ರೀತಿ ಬೆಡ್ ಬಿಟ್ಟಿರುವಂತಹ ಬೆಡ್ಶೀಟ್ಗಳನ್ನು ನಾವು ಯೂಸ್ ಮಾಡಿಕೊಂಡು ಈಗ ಪಿಲ್ಲೋನ ರೆಡಿ ಮಾಡ್ಬೋದು ಅಥವಾ ಬೆಡ್ಶೀಟ್ಗಳು ವೇಸ್ಟ್ ಅಂತ ಯಾವುದು ನಮ್ಮನೇಲಿ ಇಲ್ಲ ಅನ್ನೋರು ನೋಡಿ ಈಗಂತೂ ಬೇಸಿಗೆಗಾಲ ನಾವು ಹೊತ್ಕೊಳ್ಳೋದೇ ಇಲ್ಲ ಅಲ್ವಾ ಹಾಗೆ ಮಲಗ್ತೀವಿ ಸೊ ಈ ರೀತಿ ಬೆಡ್ಶೀಟ್ಗಳನ್ನು ನೀವು ಹೀಗೆ ಸುತ್ತಿಬಿಟ್ಟು ಈ ರೀತಿ ಹೀಗೆ ಸುತ್ತಿ ರೆಡಿ ಮಾಡಿಕೊಂಡು ಇದ್ರ ಮೇಲುಗಡೆ ನೀವು ಫಸ್ಟ್ ನಾವೇನು ಕಟ್ ಮಾಡಿಟ್ಕೊಂಡ್ವಲ್ಲ ಆ ಪ್ಯಾಂಟ್ ಪೀಸನ್ನು ಹೀಗೆ ನೀಟಾಗಿ ಹಾಕೋಬೇಕು ನಾನೀಗ ಇದನ್ನ ಹಾಕಿಬಿಟ್ಟು ಕೂಡ ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಈ ರೀತಿ ಬೆಡ್ಶೀಟನ್ನು ಹೀಗೆ ಎತ್ಬಿಟ್ಟು ನೋಡಿ ಈ ರೀತಿ ಪೂರ್ತಿಯಾಗಿ ಆ ಪ್ಯಾಂಟನ್ನು ಪೂರ್ತಿಯಾಗಿ ಹೀಗೆ ಹಾಕ್ಕೊಳ್ಬೇಕಾಗುತ್ತೆ ಸ್ವಲ್ಪ ಏನಾದರೂ ಗಟ್ಟಿ ಬೇಕಿದ್ದರೆ ನೀವು ಇನ್ನೊಂದು ಬೆಡ್ಶೀಟನ್ನು ಹಾಕಿಬಿಟ್ಟು ನೀವು ಇದನ್ನು ಒಳಗಡೆ ಹೀಗೆ ಹಾಕಬಹುದು ನಾನಿಲ್ಲಿ ಮೆತ್ತಗೆ ಇರಲಿ ಅಂತ ಹೇಳಿ ಆ ಸೈಡ್ ಈ ಸೈಡ್ ಎರಡೂ ಬದಿಯಲ್ಲೂ ಕೂಡ ಇದೇ ರೀತಿಯ ಪಿಲ್ಲನ್ನು ರೆಡಿ ಮಾಡಿ ನಾವು ಇಡಬಹುದು ಬೆಡ್ಶೀಟ್ಗಳು ಕೊಳೆನೂ ಆಗೋದಿಲ್ಲ ನೀವು ಈ ರೀತಿ ರೆಡಿ ಮಾಡಿ ಇಟ್ಟರೆ ಹಾಗೆಯೇ ಬೆಡ್ಶೀಟ್ಗಳು ಹಳೇದಾಗಿದೆ ಅಂತ ಹೇಳಿ ಬಿಸಾಕೋ ಬದಲು ನೀವು ಈ ರೀತಿ ಯೂಸ್ ಕೂಡ ಮಾಡ್ಕೋಬಹುದು ಪೂರ್ತಿ ಈ ರೀತಿ ಹಾಕಿದ ನಂತರ ಈ ಸೈಡಲ್ಲಿ ನೀವೇನಿದೆಯಲ್ಲ ಇದು ಹೊಲಿಗೆ ಬಿಚ್ಚಿದೆಯಲ್ವಾ ಇದನ್ನು ಕೈಯಲ್ಲೇನೆ ನೀವು ಸ್ಟಿಚ್ ಮಾಡಿದರೆ ಆಯಿತು ನೋಡಿ ಹೀಗೆ ಪೂರ್ತಿಯಾಗಿ ಅಲ್ಲಿಂದ ಇಲ್ಲಿವರೆಗೂ ಕೈಯಲ್ಲೇನೆ ಸ್ಟಿಚ್ ಮಾಡಿದರೆ ಹಾಗೇ ಹೋಯಿತು ನಿಮಗೆ ತುಂಬ ಚೆನ್ನಾಗಿರುವಂತಹ ಸುಂದರವಾಗಿರುವಂತಹ ದಿವಾನ್ ಕಾರ್ಟಿನ ಉದ್ದ ಪಿಲ್ಲು ರೆಡಿಯಾಗಿ ಬಿಡುತ್ತೆ ನಾನು ನಿಮಗೆ ನೋಡಿ ಸ್ಟಿಚ್ ಮಾಡ್ಕೊಂಡು ಬಂದು ಇವಾಗ ತೋರಿಸ್ತಾ ಇದ್ದೀನಿ ತುಂಬ ಚೆನ್ನಾಗಾಗತ್ತೆ ಅಥವಾ ನೀವು ಕಾರ್ಟಲ್ಲಿ ಏನಾದರೂ ಈ ಗೋಡೆ ಕಡೆಯಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟಿರುತ್ತಲ್ವ ಅಲ್ಲಿ ಕೂಡ ನೀವು ಈ ರೀತಿ ಪಿಲ್ಲನ್ನು ರೆಡಿ ಮಾಡಿಬಿಟ್ಟು ಇಡಬಹುದು ಆಗ ನೀವು ಇಟ್ಟಿರುವಂತಹ ಪೆನ್ನಾಗಲಿ ಅಥವಾ ಕಾರ್ಟ್ ಮೇಲೆ ಪೆನ್ನು ಅಥವಾ ಈ ಮೊಬೈಲ್ ಫೋನ್ಗಳನ್ನು ನೀವು ಮಲಗಿದಾಗ ಪಕ್ಕದಲ್ಲಿ ಇಡ್ತೀರಲ್ವ ಅದು ಗೋಡೆಯಿಂದ ಕೆಳಗಡೆ ಬೀಳೋ ಚಾನ್ಸಸ್ ಇರುತ್ತೆ ಅಲ್ಲಿ ಗ್ಯಾಪ್ ಇರೋದ್ರಿಂದ ಸೊ ಅಂಥ ಟೈಮಲ್ಲಿ ನೀವೇನು ಮಾಡ್ಬೋದು ಕಾಟಲ್ಲಿ ಎಡ್ಜಿಗೆ ನೀವು ಹೀಗೆ ಇಟ್ಟುಬಿಡ್ಬಹುದು ಆಗ ತುಂಬಾ ಚೆನ್ನಾಗೂ ಕಾಣಿಸುತ್ತೆ ನೋಡಲಿಕ್ಕೆ ನೋಡಿ ಈ ರೀತಿ ನಾನು ಪಿಲ್ಲನ ಬೆಡ್ಶೀಟಿಂದ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೀವು ದಿವಾನ್ ಕಾಟಿಗೆ ಆದರೂ ಬಳಸ್ಬಹುದು ಅಥವಾ ಕಾಟ್ ಮೇಲೆ ಇಡ್ಲಿಕ್ಕೂ ಕೂಡ ನೀವು ಬಳಸಬಹುದು ಅಥವಾ ಬೆನ್ನು ನೋವಿಗೆ ನೀವು ಸೋಫಾದಲ್ಲಿ ಹಿಂದ್ಗಡೆ ಕೂಡ ನೀವು ನಡಕ್ಕೆ ನೀವು ಹಾಕೊಂಡ್ಬಿಟ್ಟು ನೀವು ಕೂರಬಹುದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಈಸಿಯಾಗಿ ಫಟಾಫಟ್ ಅಂತ ಹೇಳಿ ಕೇವಲ ಒಂದು ಐದೇ ನಿಮಿಷದಲ್ಲಿ ನಾವು ಈ ರೀತಿಯಾಗಿರುವಂತಹ ಪಿಲ್ಲೂನ ರೆಡಿ ಮಾಡಿದ್ವಿ ಅಂತ ಹೇಳಿ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಬೇಕು ಓಕೆನಾ ಹಾಗೆಯೇ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇನೇ ನೋಡ್ತಾ ಇದ್ದೀರೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ನಿಮ್ಮ ಈ ರೀತಿ ಹಳೆಯದಾಗಿರುವಂತಹ ವೇಸ್ಟಾಗಿ ಬಿದ್ದಿರುವಂತಹ ಕುರ್ತಾ ಏನಾದರೂ ಇದ್ದರೆ ಚೂಡಿದಾರ್ ಏನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಬಿಸಾಕ್ಲಿಕ್ಕೆ ಹೋಗಲೇಬೇಡಿ ಚೂಡಿದಾರ್ ಅಂತ ಏನಿಲ್ಲ ಅಥವಾ ಹಳೇದಾದಂತಹ ನೈಟಿ ಇದ್ದರೂ ಕೂಡ ಬಿಸಾಕ್ಲಿಕ್ಕೆ ಹೋಗಿಬಿಡಿ ನೈಟಿ ನಾನೀಗ ತೋರಿಸ್ಕೊಡ್ತಿರುವಂತಹ ವಸ್ತುವಿಗೆ ನೀವು ಹಳೇದಾಗಿರುವಂತಹ ಯಾವುದೇ ಬಟ್ಟೆ ತೊಗೊಂಡ್ರೂ ಕೂಡ ನಡೆಯುತ್ತೆ ತುಂಬ ಚೆನ್ನಾಗಿರೋ ತುಂಬ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸೊ ಯಾರೂ ಕೂಡ ಸ್ಕಿಪ್ ಮಾಡದೇನ ವಿಡಿಯೋನ ಎಂಡ್ವರೆಗೂ ನೋಡಿ ನೋಡಿ ನಾನಿಲ್ಲಿ ಹಳೆಯದಾಗಿರುವಂತಹ ಕುರ್ತಾನ ತಗೊಂಡಿದ್ದೀನಿ ನಮ್ಮನೆಗಳಲ್ಲಿ ಹಳೆ ಬಟ್ಟೆಗಳಿಗೆ ಏನು ಕೊರತೆನಾ ಇಲ್ಲ ಅಲ್ವಾ ಹಳೆ ಬಟ್ಟೆಗಳನ್ನು ವೇಸ್ಟ್ ಅಂತ ಹಾಗೆ ಬಿಸಾಕೋಕ್ಕೂ ಮುಂಚೆ ನೀವು ಈ ವಿಡಿಯೋ ನೋಡಿದರೆ ಬಿಸಾಕೋದೇ ಇಲ್ಲ ಒಂದ ನಾವು ಹಳೆ ಬಟ್ಟೆಗಳನ್ನು ಒರೆಸ್ಲಿಕ್ಕೆ ಉಪಯೋಗಿಸ್ತೀವಿ ಇಲ್ಲ ಅಂದರೆ ಮನೆಯಲ್ಲಿ ಹಾಗೆ ಇಟ್ಬಿಟ್ಟು ಮನೆಯ ಸ್ಪೇಸನ್ನು ಕೂಡ ನಾವು ಹಾಳು ಮಾಡಿಬಿಡ್ತೀವಿ ಹಾಗಾಗಿ ನೀವು ಆ ರೀತಿ ಮಾಡದೆ ನಾನೀಗ ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಉಪಯೋಗಿಸಿದರೆ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುತ್ತೆ ಮೊದಲನೇದಾಗಿ ನೋಡಿ ನಾನು ಫಸ್ಟ್ ಚೂಡಿದಾರನ ನೋಡಿ ಈ ರೀತಿ ಹಾಕ್ಕೊಂಡು ಬಿಟ್ಟು ನಾನು ಕೆಳಗಡೆ ಪಾರ್ಟ್ ಇರುತ್ತಲ್ವಾ ಅದನ್ನು ಸಪ್ರೇಟು ಹಾಗೆ ಮೇಲ್ಗಡೆ ಪಾರ್ಟನ್ನು ಸಪ್ರೇಟಾಗಿ ನಾನಿಲ್ಲಿ ಮಾಡಿಕೊಡ್ತಾ ಇದ್ದೀನಿ ನೋಡಿ ಎರಡೂ ಕೂಡ ಉಪಯೋಗಕ್ಕೆ ಬರುತ್ತೆ ನೋಡಿ ಈ ರೀತಿ ಕಟ್ ಮಾಡ್ಕೊಂಡ ನಂತರ ಈ ಕೆಳಗಡೆ ಪಾರ್ಟನ್ನು ತೆಗೆದಿಡಿ ಮೇಲ್ಗಡೆ ಪಾರ್ಟನ್ನು ನೋಡಿ ನೀವು ಇದು ಏನಕ್ಕಪ್ಪ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ಕೇಳ್ಬೋದು ನೋಡಿ ನೀವು ಇದನ್ನು ಕೆಳಗಡೆ ಮಾತ್ರ ಇದನ್ನು ಸ್ಟಿಚ್ ಮಾಡಿ ಮಡಚಿಬಿಟ್ಟು ಅದನ್ನು ಕೆಳಗಡೆ ಹೊಲಿಗೆ ಹಾಕಿದರೆ ನೀವು ಮನೇಲಿ ಇದನ್ನು ಹಾಕ್ಕೋಬಹುದು ನೋಡಿ ತ್ರೀ ಫೋರ್ತ್ ಮೇಲ್ಗಡೆ ಎಲ್ಲ ಹಾಕಬಹುದು ನೋಡಿ ನೈಟ್ ಪ್ಯಾಂಟ್ ಮೇಲ್ಗಡೆ ಇದನ್ನು ಹಾಕಬಹುದು ಅಲ್ವಾ ಮನೆಯಲ್ಲಿ ಹಾಕಲಿಕ್ಕೆ ಒಂದು ಟಾಪ್ ಕೂಡ ರೆಡಿ ಆಯಿತು ನೋಡಿ ಹಾಗೆಯೇ ಈ ರೀತಿ ಮಡಚಿಬಿಟ್ಟು ನೀವು ಸ್ಟಿಚ್ ಮಾಡಿ ಇಟ್ಕೊಂಡ್ರೆ ನೀವು ಮನೇಲಿ ಇದನ್ನು ಟಾಪ್ ರೀತಿ ನೀವು ಹಾಕ್ಕೊಳ್ಳಿಕ್ಕೆ ಯೂಸ್ ಮಾಡಬಹುದು ನಂತರ ಕೆಳಗಡೆ ಪಾರ್ಟನ್ನು ಏನು ಮಾಡಬಹುದು ಅಂತ ಇದ್ದೀನಿ ಸೊ ಎಂಡ್ವರೆಗೂ ನೋಡಿ ನೋಡಿ ಚೂಡಿದಾರನ ಕೆಳಗಡೆ ಪಾರ್ಟ್ ಇದೇನು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ನಾನಿಲ್ಲಿ ತೊಗೊಂಡಿದ್ದೀನಿ ನೋಡಿ ಈ ರೀತಿ ಸೈಡಿಗೆ ಕಟ್ಟಿರೋದ್ರಿಂದ ಸ್ವಲ್ಪ ಮಾತ್ರ ಜಾಯಿಂಟ್ ಆಗಿದೆ ನೋಡಿ ಇಲ್ಲಿ ಆ ಜಾಯಿಂಟ್ ಎಲ್ಲಾಗಿತ್ತಲ್ಲ ಅದರ ಮೇಲ್ಗಡೆ ಅದು ಸೇಮ್ ಅದೇ ಲೈನಲ್ಲಿ ನಾನು ಕಟ್ ಮಾಡಿಟ್ಕೊಂಡಿರೋದು ಹಾಗೆಯೇ ಈಗ ಇದನ್ನು ಮತ್ತೆ ಕಟ್ ಮಾಡಿಟ್ಕೊಂಡು ನಾವು ನಮಗೆ ಎರಡು ಪೀಸಲ್ಲಿ ಬಟ್ಟೆ ಸಿಕ್ತಲ್ವ ನೋಡಿ ಈ ರೀತಿ ಕೆಳಗಡೆ ಒಂದು ಪೀಸ್ ಸಿಕ್ಕಿದೆ ಹಾಗೆಯೇ ಮೇಲುಗಡೆನೂ ಕೂಡ ಎರಡು ಪೀಸಲ್ಲಿ ನಮಗೆ ಬಟ್ಟೆ ಸಿಕ್ಕಿದೆ ಈಗ ನೀವೇನು ಮಾಡಬೇಕು ಅಂದರೆ ಇದ್ರ ಒಳಗಡೆ ಯಾವುದಾದ್ರೂ ದಪ್ಪವಾಗಿರುವಂತಹ ಕ್ಲಾತನ್ನು ನೀವು ಇದ್ರ ಒಳಗಡೆ ಹಾಕಿಬಿಟ್ಟು ಮತ್ತೆ ಸ್ಟಿಚ್ ಮಾಡಬಹುದು ಏನು ಮಾಡ್ತಿದ್ದೀರಾ ಅನು ಅಂತ ಹೇಳಿ ನೀವು ಕೇಳ್ತಾ ನೋಡಿ ನಾನಿಲ್ಲಿ ಹಳೆಯದಾಗಿರುವಂತಹ ಒಂದು ಬೆಡ್ಶೀಟನ್ನು ತಗೊಂಡಿದ್ದೀನಿ ನೋಡಿ ಬೆಡ್ಶೀಟ್ಗಳು ಹಳೆಯದಾಯಿತು ಅಂತಲೋ ಅಥವಾ ನೋಡಿ ಕೆಲವೊಂದು ಬೆಡ್ಶೀಟ್ಗಳನ್ನು ಹೊತ್ಕೊಂಡ್ರೂ ಕೂಡ ಅದು ಬೆಚ್ಚಗೆ ಆಗೋದೇ ಇಲ್ಲ ಅಂಥ ಬೆಡ್ಶೀಟ್ಗಳನ್ನು ನಾವು ಹೊದಿಲಿಕ್ಕೆ ಇಷ್ಟಪಡೋದು ಇಲ್ಲ ಹಾಗೆ ಅದನ್ನು ವೇಸ್ಟ್ ಅಂತ ಬಿಸಾಕ್ಲಿಕ್ಕೆ ಇಟ್ಬಿಡ್ತೀವಲ್ವ ಆ ರೀತಿ ಇಟ್ಟಿರುವಂತಹ ಬೆಡ್ಶೀಟ್ಗಳನ್ನಾಗಲಿ ಅಥವಾ ಬೆಡ್ ಸ್ಪ್ರೆಡ್ಗಳನ್ನಾಗಲಿ ಅಥವಾ ಹಳೇದಾಗಿರುವಂತಹ ಯಾವುದೇ ಬಟ್ಟೆಗಳಾಗಲಿ ಅದನ್ನು ನೀವು ತೊಗೊಂಡ್ಬಿಟ್ಟು ನೋಡಿ ಹೀಗೆ ಅದನ್ನು ಕೂಡ ಕಟ್ ಮಾಡಿ ಇದ್ರ ಒಳಗಡೆ ನಾನೀಗ ಹೀಗೆ ಅದ್ರ ಮೇಲ್ಗಡೆ ನಾನು ಒಂದು ಚೂಡಿದಾರ್ ಪೀಸನ್ನು ಇಟ್ಬಿಟ್ಟು ಒಳಗಡೆ ಎರಡು ಪದರಾಗಿ ನಾನು ಬೆಡ್ಶೀಟನ್ನು ಇಟ್ಬಿಟ್ಟು ಅದರ ಮೇಲ್ಗಡೆ ಮತ್ತೆ ಚೂಡಿದಾರ್ ಪೀಸನ್ನು ಹೀಗೆ ಇಟ್ಬಿಟ್ಟು ನಾನು ಸ್ಟಿಚ್ ಮಾಡ್ತೀನಿ ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ಕೇಳಬಹುದು ನೀವು ನೋಡಿ ಕಾಲು ಒರೆಸ್ಲಿಕ್ಕೆ ಮ್ಯಾಟ್ ಮಾಡಲಿಕ್ಕೆ ಅಂತೂ ಸಕ್ಕತ್ತಾಗಿರುತ್ತೆ ಇದು ಇದು ಈ ರೀತಿ ನೀವು ಮಾಡಿಬಿಟ್ಟು ಮ್ಯಾಟನ್ನು ಮಾಡಿಟ್ರೆ ತುಂಬ ಚೆನ್ನಾಗಾಗುತ್ತೆ ದಪ್ಪವಾಗಿಯೂ ಇರುತ್ತೆ ನೀವು ಈ ರೀತಿ ಮ್ಯಾಟ್ಗಳನ್ನು ಜಸ್ಟ್ ಕಾಲು ಒರೆಸ್ಲಿಕ್ಕೆ ಅಷ್ಟೇ ಅಲ್ಲ ನೀವು ಸ್ಟೂಲ್ಗಳ ಮೇಲೂ ಕೂಡ ಈ ರೀತಿ ಮ್ಯಾಟ್ಗಳನ್ನು ಮಾಡಿಬಿಟ್ಟು ಹಾಕಿದರೆ ಕೂರ್ಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ ಚೇರ್ಗಳ ಮೇ ಮೇಲೆ ಪ್ಲಾಸ್ಟಿಕ್ ಚೇರ್ ಇರುತ್ತಲ್ವಾ ನೀಲ್ ಚೇರ್ಗಳೆಲ್ಲ ಅವುಗಳ ಮೇಲೆ ನೀವು ಈ ರೀತಿ ದಪ್ಪವಾಗಿರುವಂತಹ ಈ ಮ್ಯಾಟ್ಗಳನ್ನು ಮಾಡಿಬಿಟ್ಟು ಹಾಕಿ ನಂತರ ಕೂತ್ಕೊಂಡ್ರು ಕೂಡ ಕೂರ್ಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ ನೋಡಿ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಈ ರೀತಿ ಮ್ಯಾಟ್ ತಯಾರಿಸ್ತಾ ಇದ್ದೀನಿ ಫಸ್ಟ್ ಒಳಗಡೆ ನಾನು ಏನು ಮಾಡ್ತಾ ಇದ್ದೀನಿ ಹಳೇದಾಗಿರುವಂತಹ ಬೆಡ್ಶೀಟನ್ನು ಹಾಕಿಬಿಟ್ಟು ಮೇಲೆ ಮತ್ತು ಕೆಳಗಡೆ ಎರಡೂ ಬದಿಯಲ್ಲೂ ಕೂಡ ಚೂಡಿದಾರನ ಎರಡೂ ಪೀಸನ್ನು ನಾನಿಲ್ಲಿ ಇಟ್ಕೊಂಡಿದೀನಿ ನಂತರ ನಿಮಗೆ ತುಂಬ ದಪ್ಪ ಆಯ್ತು ಅಪ್ಪ ದಪ್ಪ ಬೇಡ ವರ್ಷ ಮ್ಯಾಟು ಒಣಗೋದಿಲ್ಲ ಅಂತ ಅನಿಸಿದರೆ ಒಳಗಡೆ ಹಾಕಿರುವಂತಹ ಈ ರೀತಿ ಬೆಡ್ಶೀಟನ್ನು ಪೀಸ್ ಹಾಕಿದ್ದೀರಲ್ವ ಅದನ್ನು ಎರಡು ಮಡಿಕೆ ಹಾಕೋ ಬದಲು ನೀವು ಸಿಂಗಲ್ಲಾಗಿ ಒಂದು ಮಡಿಕೆ ಹಾಕಿಬಿಟ್ಟು ನೀವು ಸ್ಟಿಚನ್ನು ಮಾಡಿದರೂ ಕೂಡ ಆಯಿತು ಆದರೆ ಬರೀ ಚೂಡಿದಾರ್ ಪೀಸ್ ಅಷ್ಟೇ ನೀವು ಎರಡನ್ನೇ ನೀವು ಜಾಯಿಂಟ್ ಮಾಡಿಬಿಟ್ಟು ನೀವು ಮ್ಯಾಟ್ ಮಾಡಿ ಹಾಕಿದರೆ ಅದು ಅಷ್ಟು ಚೆನ್ನಾಗಿ ಆಗೋದೇ ಇಲ್ಲ ಸ್ವಲ್ಪ ತಿಕ್ಕಾಗಿದ್ದರೆ ಮ್ಯಾಟು ತುಂಬ ಚೆನ್ನಾಗಾಗುತ್ತೆ ನೋಡಲಿಕ್ಕೂ ಅಷ್ಟೇ ಹಾಗೆ ಅದು ಗ್ರಿಪ್ಪಾಗಿ ಕೂರುತ್ತೆ ಹಾಗಾಗಿ ನೋಡಿ ನಾನಿಲ್ಲಿ ಈ ರೀತಿ ಬೆಡ್ಶೀಟನ್ನು ಒಳಗಡೆ ಎರಡು ಪದರಲ್ಲಿ ಹಾಕಿಬಿಟ್ಟು ಮೇಲುಗಡೆ ಚೂಡಿದಾರನ್ನು ನಾನು ಎರಡೂ ಬದಿಯಲ್ಲೂ ಪೀಸ್ಗಳನ್ನು ಅದು ಬಟ್ಟೆ ಇಟ್ಟುಬಿಟ್ಟು ನಾನು ಸ್ಟಿಚ್ ನಾಲ್ಕು ಬದಿಯಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ ಸ್ಟಿಚ್ ಮಾಡೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಸೊ ಹಾಗಾಗಿ ನಾನು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ ನಾಲ್ಕು ಬದಿಯಲ್ಲೂ ಕೂಡ ನಾವೇನು ತೊಗೊಂಡಿದ್ದೀವಲ್ಲ ಆ ನಾಲ್ಕು ಪದರನ್ನು ಕೂಡ ನೀಟಾಗಿ ಹಿಡ್ಕೊಂಡು ಬಿಟ್ಟು ಒಂದು ಪದರು ಮಿಸ್ ಆಗಬಾರ್ದು ಹಾಗೆ ನೀಟಾಗಿ ಹಿಡ್ಕೊಂಡು ಬಿಟ್ಟು ಅದನ್ನು ಜಾಯಿಂಟ್ ಮಾಡಿ ನೀವು ಸ್ಟಿಚ್ ಮಾಡ್ಕೊಂಡು ಬರಬೇಕು ನೋಡಿ ಈಗ ನಾನು ಫಸ್ಟು ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ನಾಲ್ಕು ಬದಿಯಲ್ಲೂ ಕೂಡ ಹೀಗೆ ನೋಡಿ ಸ್ಟಿಚ್ ಮಾಡಿ ಬಂದಿದ್ದೀನಿ ಈಗ ಹೀಗೆ ಇದನ್ನು ನಾವು ಯೂಸ್ ಮಾಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ ಸೊ ಹಾಗಾಗಿ ನೀವೇನು ಮಾಡಬೇಕು ಮತ್ತೊಂದು ಬಟ್ಟೆಯನ್ನು ತೊಗೊಳ್ಬೇಕಾಗತ್ತೆ ಸ್ಟಿಚ್ ಮಾಡಿರೋದನ್ನು ತೆಗೆದಿಟ್ಬಿಡಿ ನಂತರ ನೋಡಿ ಈ ತ್ರೀ ಫೋರ್ತಿನ ನಾನು ಸ್ವಲ್ಪ ಭಾಗವನ್ನು ಬಟ್ಟೆನ ಹಾಗೆ ಇಟ್ಟಿದ್ದೆ ಅದನ್ನು ಕೂಡ ನಾನೀಗ ತೊಗೊಂಡ್ಬಿಟ್ಟು ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ನೋಡಿ ನೀವು ಹಳೇದಾಗಿರುವಂತಹ ಬೇರೆ ಯಾವ ಬಟ್ಟೆ ತೊಗೊಂಡ್ರೂ ಕೂಡ ನಡೆಯುತ್ತೆ ಸ್ವಲ್ಪ ಕಲರ್ ಬೇರೆ ಥರ ಇದ್ದರೆ ಈಗ ನಾವು ಸ್ಟಿಚ್ ಮಾಡಿರೋದ್ಕಿಂತ ಈಗ ಬಟ್ಟೆ ತೊಗೊಂಡಿರೋ ಕಲರು ಸ್ವಲ್ಪ ಚೇಂಜ್ ಇದ್ದರೆ ಸ್ವಲ್ಪ ಡಾರ್ಕ್ ಇದ್ದರೆ ಒಳ್ಳೆಯದು ನೋಡಿ ಈ ರೀತಿ ಬಟ್ಟೆನ ತೊಗೊಂಡ್ಬಿಟ್ಟು ನಾನೇನು ಇದ್ದೀನಿ ಈಗ ಅಂಚನ್ನು ಸ್ಟಿಚ್ ಮಾಡ್ತೀನಿ ಈಗ ನೋಡಿ ಈ ರೀತಿ ಕಟ್ ಮಾಡಿಬಿಟ್ಟು ಇದರಲ್ಲಿ ನೀವೇನು ಮಾಡಬೇಕು ಅಂಚು ಹೊಲೀಲಿಕ್ಕೆ ಈಗ ನಾವು ಮ್ಯಾಟ್ ಏನು ತಯಾರಿಸಿದ್ವಲ್ಲ ಆ ಮ್ಯಾಟಿನ ಅಂಚನ್ನು ಹೊಲೀಲಿಕ್ಕೆ ಎಷ್ಟು ಬೇಕಾ ನೋಡಿ ಅಷ್ಟು ಮಾತ್ರ ಬಟ್ಟೆಯನ್ನು ನಾನಿಲ್ಲಿ ಕಟ್ ಮಾಡಿಕೊಳ್ತಾ ಇದ್ದೀನಿ ನೋಡಿ ಇಷ್ಟೇ ಸಾಕು ನೀವು ತ್ರೀ ಫೋರ್ತ್ ಬಟ್ಟೆನ ತೊಗೊಂಡ್ರೆ ಸ್ವಲ್ಪ ಅದು ಈ ಎಲೆಸ್ಟಿಕ್ ಥರ ಅದು ಸ್ಪ್ರೆಡ್ ಆಗುತ್ತೆ ಸೊ ಹಾಗಾಗಿ ಈ ರೀತಿ ಬಟ್ಟೆ ತೊಗೊಂಡ್ರೆ ಸ್ವಲ್ಪ ಇನ್ನೂ ಕೂಡ ಒಳ್ಳೆಯದು ತುಂಬ ಚೆನ್ನಾಗಾಗುತ್ತೆ ನಾನು ಹಾಗಾಗಿ ಇಲ್ಲಿ ನಾಲ್ಕು ಬದಿಯಲ್ಲಿ ಆಗುವಂತೆ ನಾಲ್ಕು ಪೀಸಲ್ಲಿ ನಾನೀಗ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾಲ್ಕು ಬದಿಯಲ್ಲಿ ನಾವೇನು ಸ್ಟಿಚ್ ಮಾಡ್ಕೊಂಡಿದ್ವಲ್ಲ ಈ ಮ್ಯಾಟನ್ನು ಅದ್ರಾಗೆ ನಾನು ನೋಡಿ ಹೀಗೆ ಇಟ್ಬಿಟ್ಟು ಫಸ್ಟು ಈ ರೀತಿ ಇಟ್ಬಿಟ್ಟು ಕೆಳಗಡೆ ನೀವೇನು ಕಟ್ ಮಾಡ್ಕೊಂಡಿರುವಂಥ ಈಗ ಕಟ್ ಮಾಡಿರುವಂಥ ಬಟ್ಟೆ ಇಟ್ಬಿಟ್ಟು ನೋಡಿ ಈ ರೀತಿ ಫುಲ್ಲು ನಾಲ್ಕು ಬದಿಯಲ್ಲೂ ಇದೇ ರೀತಿಯೇ ಸ್ಟಿಚ್ ಮಾಡ್ಕೊಂಡು ಬನ್ನಿ ಆಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಾನು ಪೂರ್ತಿ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಈಗ ಆಲ್ರೆಡಿ ನಾನು ನಾಲ್ಕು ಬದಿಯಲ್ಲೂ ಕೂಡ ಈ ರೀತಿ ಬಟ್ಟೆನ ಹಾಕಿಬಿಟ್ಟು ಪೂರ್ತಿಯಾಗಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿರುವಂತಹ ಮ್ಯಾಟನ್ನು ನಾವು ತಯಾರು ಮಾಡ್ಕೊಂಡ್ವಿ ಅಂತ ಹೇಳಿ ನೀವು ಇದನ್ನು ಕಾಲು ವರ್ಸೋಕ್ಕಾದರೂ ಹಾಕಬಹುದು ಅಥವಾ ಸ್ಟೂಲ್ಗಳ ಮೇಲೆ ಚೇರ್ಗಳ ಮೇಲೆ ಕೂಡ ನೀವು ಹಾಕಿಬಿಟ್ಟು ಇದನ್ನು ಕೂರ್ಲಿಕ್ಕೆ ಯೂಸ್ ಮಾಡ್ಕೊಳ್ಬಹುದು ತುಂಬ ಚೆನ್ನಾಗಾಗುತ್ತೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು